ನಮಸ್ಕಾರ ವೀಕ್ಷಕರೇ. ಅಯೋಧ್ಯ ರಾಮ ಮಂದಿರ ಕೇವಲ ಮಂದಿರ ಆಗಿ ಉಳಿದಿಲ್ಲ. ರಾಮ ಮಂದಿರವನ್ನ ನೂರಾರು ಆಯಾಮಗಳಿಂದ ಬಣ್ಣಿಸುವಷ್ಟು ಇತಿಹಾಸ ಅದರಲ್ಲಿ ಅಡಗಿದೆ. ಶ್ರೀರಾಮ ಅನ್ನೋ ಹೆಸರು ಭಾರತೀಯರ ಭಾವನೆ ಅನ್ನೋದು ಗೊತ್ತಿರೋ ವಿಚಾರ. ಮಂದಿರ ನಿರ್ಮಾಣ ಶತಮಾನದ ಕನಸು ಅನ್ನೋದು ತಿಳಿದಿರೋ ವಿಷಯ. ಆದರೆ ಈ ಮಂದಿರಕ್ಕಾಗಿ ಸಾಕಷ್ಟು ಜನರು ಶಪಥ ಮಾಡಿದ್ರು. ಒಂದೆರಡಲ್ಲ, ನೂರಾರು ವರ್ಷ, 500 ವರ್ಷ, ಅರ್ಥಾತ್ ಮೂಲ ಮಂದಿರ ಕೈತಪ್ಪಿ ಹೋದಾಗಿನಿಂದಲೂ ಶಪಥ ಮಾಡಿದವರಿದ್ದಾರೆ. ಈ ಪೈಕಿ ಈಗ ಸುದ್ದಿ ಆಗ್ತಾ ಇರುವವರು ಸೂರ್ಯ ವಂಶದ ಠಾಕೂರರು. ಹೌದು, ಭಗವಾನ್ ಶ್ರೀರಾಮನ ವಂಶಸ್ಥರೆಂದೇ ಗುರುತಿಸಿಕೊಂಡಿರೋ ಠಾಕೂರರು 500 ವರ್ಷಗಳ ಹಿಂದೆ ಮಂದಿರಕ್ಕಾಗಿ ಹೋರಾಡಿದ್ರು. ಆದ್ರೆ ಮಂದಿರ ಕೈತಪ್ಪಿ ಹೋದಾಗ ಒಂದು ಮಹಾಶಪಥವನ್ನ ಮಾಡಿರ್ತಾರೆ. ಅದನ್ನ ಅವರ ವಂಶಸ್ಥರೆಲ್ಲರೂ ಪಾಲಿಸಿಕೊಂಡೇ ಬಂದಿರ್ತಾರೆ. ಆದ್ರೆ ಈಗ ರಾಮ ಮಂದಿರ ನಿರ್ಮಾಣದ ಬಳಿಕ ಮಹಾಶಪಥ ಸಾರ್ಥಕವಾಗಿದೆ. ಹಾಗಿದ್ರೆ ಸೂರ್ಯ ವಂಶದ ಠಾಕೂರರು ಮಾಡಿದ್ದ ಆ ಶಪಥ ಏನು? ಇತಿಹಾಸದಲ್ಲಿ ಏನೇನೆಲ್ಲ ನಡೆದಿತ್ತು? ರಾಮನಿಗಾಗಿ ಯಾರೆಲ್ಲ ಏನೆಲ್ಲ ಶಪಥ ಮಾಡಿದ್ರು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಾವೀಗ ಹೇಳ್ತಾ ಇರೋ ಇತಿಹಾಸ ನಿಮ್ಮ ಮೈ ನವಿರೇಳಿಸುವಂತದ್ದು. ಉತ್ತರ ಪ್ರದೇಶ ಮೂಲದ ಠಾಕೂರ್ ಸಮುದಾಯ ಅಯೋಧ್ಯೆಯಲ್ಲಿ ರಾಮ ಮಂದಿರ ಧ್ವಂಸವಾದಾಗ ಒಂದು ಶಪಥವನ್ನ ತೊಟ್ಟಿರುತ್ತೆ. ಅದೇನಂದ್ರೆ, ಮತ್ತೆ ಇಲ್ಲಿ ಮಂದಿರ ತಲೆ ಎತ್ತುವವರೆಗೂ ನಮ್ಮ ತಲೆ ಮೇಲೆ ಪಗಡಿ ಇರೋದಿಲ್ಲ ಅಂತ. ಅರ್ಥಾತ್ ರಾಮ ಮಂದಿರ ನಿರ್ಮಾಣ ಆಗುವವರೆಗೂ ನಾವ್ಯಾರು ಪೇಟ ಅಥವಾ ಪಗಡಿಯನ್ನ ಧರಿಸೋದಿಲ್ಲ ಅಂತ. ಈಗ ಆ ಠಾಕೂರ್ ವಂಶಸ್ಥರು ಪಗಡಿಯನ್ನ ಧರಿಸಿದ್ದಾರೆ. ಕಾರಣ, ಶತಮಾನದ ಶಪಥ ರಾಮ ಮಂದಿರ ನಿರ್ಮಾಣ ಆಗಿದೆ. ಹೌದು, ಅದು 1500ರ ಕಾಲಘಟ್ಟ. ಮುಘಲರು ಭಾರತದ ಮೇಲೆ ದಂಡೆತ್ತಿ ದಾಳಿಗೈತಾ ಇದ್ದ ಕಾಲ. ಅಯೋಧ್ಯೆಗೆ ನುಗ್ಗಿ ಬಂದಿದ್ದ ಬಾಬರ್ ರಾಮ ಮಂದಿರವನ್ನ ಕೆಡವುತ್ತಾನೆ. ಇದರಿಂದ ಸರಯೂ ನದಿ ತೀರದಲ್ಲಿ ವಾಸವಿರೋ ಸುಮಾರು 115 ಹಳ್ಳಿಗಳ ಠಾಕೂರ್ ವಂಶಸ್ಥರು ರೊಚ್ಚಿಗೇಳ್ತಾರೆ. ಮೂಲತಃ ಶ್ರೀರಾಮನ ವಂಶಸ್ಥರೇ ಆಗಿರೋ ಸೂರ್ಯ ವಂಶದ ಠಾಕೂರರಿಗೆ ರಾಮ ಜನ್ಮಭೂಮಿ ಮತ್ತೆ ಪಡೆಯುವವರೆಗೂ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಆದ್ರಿಂದ ಪ್ರಾಣವನ್ನ ಪಣಕ್ಕಿಟ್ಟು ಮಂದಿರಕ್ಕಾಗಿ ಮುಘಲರ ವಿರುದ್ಧ ಯುದ್ಧ ಸಾರ್ತಾರೆ. ಸುಮಾರು 90,000 ಜನರು ರಾಮ ಮಂದಿರಕ್ಕಾಗಿ ಹೋರಾಡ್ತಾರೆ. ಈ ಹೋರಾಟಕ್ಕೂ ಮುನ್ನ ಸೂರ್ಯಕುಂಡ ಅಂದ್ರೆ ಅಯೋಧ್ಯೆ ಸಮೀಪದಲ್ಲಿರೋ ಪುಷ್ಕರಣಿ ಸಮೀಪ ಬಂದು ಒಂದು ಪ್ರತಿಜ್ಞೆಯನ್ನ ಮಾಡ್ತಾರೆ. ಜನ್ಮಭೂಮಿ ಉದ್ಧಾರ್ ಹೋಯೆ ಜಾದಿನ್ ಬರಿ ಭಾಗ್, ಛಾತಾ ಜಗ್ ಪನಾಹಿ ನಹಿ ಔರ್ ನಹಿ ಬಾಂದಿ ಪಾಗ್. ಅಂದ್ರೆ ರಾಮ ಜನ್ಮಭೂಮಿ ಮತ್ತೆ ಸಿಗುವವರೆಗೂ ಚರ್ಮದ ಚಪ್ಪಲಿಯನ್ನ ಧರಿಸೋದಿಲ್ಲ, ಛತ್ರಿಯನ್ನ ಬಳಸೋದಿಲ್ಲ, ಪಗಡಿಯನ್ನ ಕಟ್ಟೋದಿಲ್ಲ ಅಂತ.
ಅಂದು ಸೂರ್ಯ ವಂಶದ ಠಾಕೂರ್ ಹಿರಿಯರು ಮಾಡಿದ್ದ ಈ ಶಪಥ ಸುಮಾರು 500 ವರ್ಷಗಳ ಕಾಲ, ಅಂದ್ರೆ ಇಂದಿನವರೆಗೂ ಹೀಗೆ ಪಾಲನೆಯಾಗ್ತಾ ಬಂದಿರುತ್ತೆ. ಹಿರಿಯ ಸಾಹಿತಿ ರಾಮ್ ಗೋಪಾಲ್ ವಿಶಾರದ್ ಅವರು ಬರೆದಿರೋ ಶ್ರೀರಾಮ ಜನ್ಮಭೂಮಿ ಕಾ ಪ್ರಾಚೀನ್ ಇತಿಹಾಸ ಅನ್ನೋ ಪುಸ್ತಕದಲ್ಲಿ ಈ ಕುರಿತ ರೋಚಕ ಘಟನೆಗಳೆಲ್ಲ ದಾಖಲಾಗಿವೆ. ಶಪಥ ಮಾಡಿದ ಬಳಿಕ ಸಾಕಷ್ಟು ಬಾರಿ ರಾಮ ಮಂದಿರಕ್ಕಾಗಿ ಸೂರ್ಯವಂಶದ ಠಾಕೂರರು ಮೊಘಲರ ವಿರುದ್ಧ ಹೋರಾಡ್ತಾನೆ ಬರ್ತಾರೆ. ಮಂದಿರ ಧ್ವಂಸವಾದ ದಿನದಿಂದ ಬ್ರಿಟಿಷರ ಕಾಲದವರೆಗೂ ಸೂರ್ಯವಂಶದ ಠಾಕೂರರು ಬರೋಬ್ಬರಿ 76 ಯುದ್ಧಗಳನ್ನ ನಡೆಸಿರ್ತಾರೆ. ಶ್ರೀರಾಮನ ಜನ್ಮಭೂಮಿಯಲ್ಲಿ ಮತ್ತೆ ರಾಮನ ಆರಾಧನೆ ಪೂಜೆ ನಡೆಯಬೇಕು ಅನ್ನೋ ಕನಸು ಸಂಕಲ್ಪವನ್ನ ತೊಟ್ಟು ಪ್ರಾಣದ ಹಂಗು ತೊರೆದು ಹೋರಾಟವನ್ನ ಮಾಡ್ತಾರೆ. ಈ ಹೋರಾಟದಲ್ಲಿ ಠಾಕೂರ್ ಸಮುದಾಯದ ಸಾಕಷ್ಟು ವೀರರು ಪ್ರಾಣವನ್ನ ಬಿಡ್ತಾರೆ. ಆದ್ರೆ ಆ ಕನಸು ಕನಸಾಗಿಯೇ ಉಳಿದಿರುತ್ತೆ. ಹೀಗೆ ಪ್ರಾಣ ಕೊಟ್ಟವರ ಪೈಕಿ 18 ಪ್ರಮುಖರ ಹೆಸರನ್ನ ರಾಮ್ ಗೋಪಾಲ್ ವಿಶಾರದ್ ಅವರು ತಮ್ಮ ಪುಸ್ತಕದಲ್ಲಿ ಉಲ್ಲೇಖಿಸಿರ್ತಾರೆ. ಆ ಪೈಕಿ ಪ್ರಮುಖರು ಅಂದ್ರೆ ಠಾಕೂರ್ ಗಜರಾಜ್ ಸಿಂಗ್, ಠಾಕೂರ್ ಕುನ್ವಾರ್ ಗೋಪಾಲ್ ಹಾಗೂ ಠಾಕೂರ್ ಜಗದಾಂಬಾ ಸಿಂಗ್. ಇದರಲ್ಲಿ ಠಾಕೂರ್ ಗಜರಾಜ್ ಸಿಂಗ್ ಅವರ ವಂಶಸ್ಥರು ಈ ಬಗ್ಗೆ ಮಾತನಾಡ್ತಾರೆ. 63 ವರ್ಷದ ದಯಾರಾಮ್ ಸಿಂಗ್ ಎನ್ನುವವರು ಠಾಕೂರ್ ಗಜರಾಜ್ ಸಿಂಗ್ ಅವರ 18ನೇ ವಂಶಸ್ಥರಾಗಿದ್ದು, ತಮ್ಮ ಹಿರಿಯರು ರಾಮ ಜನ್ಮಭೂಮಿಗಾಗಿ ಹೇಗೆಲ್ಲ ಹೋರಾಡಿದ್ರು ಅನ್ನೋ ಕಥೆಯನ್ನ ಬಿಚ್ಚಿಡ್ತಾರೆ. ನಿಮಗೆ ಗೊತ್ತಿರೋ ಹಾಗೆ ಠಾಕೂರ್ ಸಮುದಾಯಕ್ಕೆ ಪಗಡಿ ಅನ್ನೋದು ಪರಂಪರೆಯಿಂದ ಬಂದಿರೋ ದಿರಿಸು. ಅದು ಅವರ ಸಂಪ್ರದಾಯ. ತಮ್ಮ ಸಂಪ್ರದಾಯವನ್ನೇ ಪಕ್ಕಕ್ಕಿಟ್ಟು ರಾಮ ಜನ್ಮಭೂಮಿಗಾಗಿ ಶಪಥಗೈದಿದ್ರು ಸೂರ್ಯವಂಶದ ಠಾಕೂರರು. ಈಗ ಅಯೋಧ್ಯೆ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದ್ದು, ಸೂರ್ಯವಂಶದ ಠಾಕೂರರು ಪಗಡಿಯನ್ನ ತೊಟ್ಟಿದ್ದಾರೆ. ಇತಿಹಾಸ, ಹೋರಾಟ ಹಾಗೂ ಇಂದು ಅದಕ್ಕೆ ಸಿಕ್ಕ ಪ್ರತಿಫಲ ಎಲ್ಲವನ್ನ ನೆನೆದು ಸಂತಸ ಪಡ್ತಿದ್ದಾರೆ. ಇನ್ನು ಈ ರೀತಿ ರಾಮನಿಗಾಗಿ ಪ್ರತಿಜ್ಞೆ ಮಾಡಿದವರ ಪೈಕಿ ಇನ್ನೊಬ್ಬ ಪ್ರಮುಖರು ಅಂದ್ರೆ ಅದು ಜಾರ್ಖಂಡ್ನ ಧನಬಾದ್ನ 85 ವರ್ಷದ ವೃದ್ಧೆ. ಅವರ ಹೆಸರು ಸರಸ್ವತಿ ದೇವಿ ಅಂತ. ಆಧುನಿಕ ಶಬರಿ ಅಂತಲೇ ಕರೆಸಿಕೊಳ್ಳೋ ಇವರು ರಾಮನಿಗಾಗಿ ಮಾಡಿದ್ದು ಬರೋಬ್ಬರಿ 30 ವರ್ಷಗಳ ಸುದೀರ್ಘ ಮೌನ ವ್ರತ. ಹೌದು, ಇವರ ರಾಮಭಕ್ತಿ, ಇವರ ಶಪಥ, ಅದನ್ನ ಇವರು ಆಚರಿಸಿದ್ದು ಹೇಗೆ, ಇವೆಲ್ಲವನ್ನ ನೋಡ್ತಾ ಹೋದ್ರೆ ರೋಮಾಂಚನವಾಗ್ತಾ ಹೋಗುತ್ತೆ. ಜಾರ್ಖಂಡ್ನ ಧನಬಾದ್ ನಿವಾಸಿಯಾಗಿರೋ 85 ವರ್ಷದ ಮಹಿಳೆ 1990ರ ದಶಕದ ಆರಂಭದಲ್ಲಿ ವಿವಾದಿತ ಬಾಬ್ರಿ ಮಸೀದಿ ಧ್ವಂಸಗೊಂಡ ಸಂದರ್ಭದಲ್ಲಿ ಮೌನವ್ರತ ಆಚರಿಸುವ ಪ್ರತಿಜ್ಞೆಯನ್ನ ಕೈಗೊಳ್ತಾರೆ. ರಾಮ ಮಂದಿರ ನಿರ್ಮಾಣ ಆಗೋದು ಹಾಗೆ ಅದರಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆಯಾಗೋ ದಿನದ ಬಳಿಕವಷ್ಟೇ ತಾವು ಮಾತನಾಡೋದಾಗಿ ಸರಸ್ವತಿ ದೇವಿ ಶಪಥ ಮಾಡ್ತಾರೆ. ಅಂದಹಾಗೆ ಆರಂಭದಲ್ಲಿ ಅವರ ಮೌನ ವ್ರತದಲ್ಲಿ ಒಂದಷ್ಟು ಸಡಿಲಿಕೆಗಳಿರುತ್ತವೆ. 1990ರಲ್ಲಿ ಮೌನವ್ರತ ಆರಂಭಿಸಿದ ಅವರು 2020ರವರೆಗೂ ಪ್ರತಿದಿನ ಮಧ್ಯಾಹ್ನ 1 ಗಂಟೆ ಕಾಲ ಅದಕ್ಕೆ ವಿರಾಮವನ್ನ ನೀಡ್ತಾ ಇರ್ತಾರೆ. ಆ 1 ಗಂಟೆ ಅವಧಿಯಲ್ಲಿ ಮಾತ್ರ ಅವರು ಮಾತನಾಡ್ತಿರ್ತಾರೆ. ಆದ್ರೆ 2020ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕಾಗಿ ಶಂಕುಸ್ಥಾಪನೆ ನೆರವೇರಿಸಿದ ಸಂದರ್ಭದಿಂದ ಅವರು ಸಂಪೂರ್ಣ ಮೌನವ್ರತಕ್ಕೆ ಶರಣಾಗ್ತಾರೆ. ಅರ್ಥಾತ್ ಪ್ರಾಣ ಪ್ರತಿಷ್ಠಾಪನೆಯ ಸುಸಂದರ್ಭ ಬರುವವರೆಗೂ ಹೀಗೆ ಇರ್ತೀನಿ ಅನ್ನೋ ಸಂಕಲ್ಪವನ್ನ ತೊಟ್ಟಿರ್ತಾರೆ.
ಆದ್ರೆ ಈಗ ಆ ಸುಸಂದರ್ಭ ಒದಗಿ ಬಂದಿರೋ ಹಿನ್ನೆಲೆ ತಮ್ಮ ವ್ರತವನ್ನ ಮುರಿಯೋದಕ್ಕೆ ನಿರ್ಧರಿಸಿದ್ದಾರೆ ಅಂತ ಅವರ ಕುಟುಂಬಸ್ಥರು ಹೇಳ್ಕೊಂಡಿದ್ದಾರೆ. ರಾಮ ಮಂದಿರ ನಿರ್ಮಾಣ ಆಗ್ಬೇಕು ಅನ್ನೋ ಅವರ ಆಶಯ ಕೊನೆಗೂ ಈಡೇರ್ತಾ ಇದೆ. ಅದರಂತೆ ತಮ್ಮ ಮೌನ ವ್ರತವನ್ನ ಅಂತ್ಯಗೊಳಿಸಲು ಅವರು ನಿರ್ಧರಿಸಿದ್ದಾರೆ. ಅವರು ಮೌನ ಪಾಲಿಸುವ ಶಪಥವನ್ನ ಮುರಿತಾ ಇರೋದು ಕುಟುಂಬಸ್ಥರಲ್ಲಿ ಆನಂದ ಹಾಗೂ ಕಾತರವನ್ನ ಮೂಡಿಸಿದೆಯಂತೆ. ಕಳೆದ 3 ವರ್ಷಗಳಿಂದ ಒಂದೇ ಒಂದು ಶಬ್ದ ಕೂಡ ಅವರ ಬಾಯಿಂದ ಬಂದಿಲ್ಲ. ಆದ್ರಿಂದ ಅವರ ಮಾತನ್ನ ಮತ್ತೆ ಕೇಳಿಸ್ಕೊಳ್ಬೇಕು ಅಂತ ಅವರ ಕುಟುಂಬಸ್ಥರು ಕಾಯ್ತಾ ಇದ್ದಾರೆ. ಮೌನಿ ಮಾತಾ ಅಂತಲೇ ಹೆಸರಾಗಿದ್ದ ಸರಸ್ವತಿ ದೇವಿ ಅವರು ತಮ್ಮ ಜೀವನದಲ್ಲಿ ಸಾಕಷ್ಟು ನೋವುಗಳನ್ನ ಕೂಡ ಕಂಡಿದ್ರು. 4 ಹೆಣ್ಣು ಮಕ್ಕಳು ಸೇರಿದಂತೆ ಒಟ್ಟು 8 ಮಕ್ಕಳ ತಾಯಿಯಾಗಿರೋ ಈ ಸರಸ್ವತಿ ದೇವಿ 1986ರಲ್ಲಿ ತಮ್ಮ ಪತಿ ದೇವಕಿ ನಂದನ್ ಅಗರ್ವಾಲ್ ಅವರನ್ನ ಕಳೆದುಕೊಳ್ತಾರೆ. ಬಳಿಕ ತಮ್ಮ ಜೀವನವನ್ನ ಸಂಪೂರ್ಣವಾಗಿ ಭಗವಾನ್ ಶ್ರೀರಾಮನ ಸೇವೆಗಾಗಿ ಮುಡಿಪಾಗಿಡ್ತಾರೆ. ವ್ರತದ ಸಂದರ್ಭದಲ್ಲಿ ತಮ್ಮ ಅನಿಸಿಕೆಗಳನ್ನ ಪತ್ರದ ಮೇಲೆ ಬರಿತಾ ಇರ್ತಾರೆ. ಇನ್ನು ವ್ರತ ನಡೆಸುವಾಗ ಅಯೋಧ್ಯ, ಕಾಶಿ, ಮಥುರಾ, ತಿರುಪತಿ ಬಾಲಾಜಿ ಹಾಗೂ ಬಾಬಾ ವೈದ್ಯನಾಥ್ ಧಾಮ ಸೇರಿದಂತೆ ಸಾಕಷ್ಟು ಪುಣ್ಯಕ್ಷೇತ್ರಗಳಿಗೆ ಅವರು ಭೇಟಿ ನೀಡ್ತಾರೆ. ರಾಮನಿಗಾಗಿ ಇಷ್ಟೆಲ್ಲಾ ವ್ರತ ಮಾಡಿದ ಅವರಿಗೆ ಕೊನೆಗೂ ಒಂದು ಸಂತಸದ ಸುದ್ದಿ ಬರುತ್ತೆ. ರಾಮ ಮಂದಿರ ಉದ್ಘಾಟನೆಗೆ ಸರಸ್ವತಿ ದೇವಿ ಅವರಿಗೆ ವಿಶೇಷ ಆಹ್ವಾನ ಬರುತ್ತೆ. ಇದು ರಾಮನಿಂದಲೇ ಬಂದ ದೈವಿಕ ಕರೆ ಅಂತ ಪರಿಗಣಿಸಿರೋ ಸರಸ್ವತಿ ದೇವಿ ಶ್ರೀರಾಮನ ಹೆಸರನ್ನ ಹೇಳೋ ಮೂಲಕ ಮೌನವನ್ನ ಮುರಿಯಲು ನಿರ್ಧರಿಸಿದ್ದಾರೆ. ಏನೋ ಇದೇ ರೀತಿ ರಾಮನಿಗಾಗಿ ಶಪಥಗೈದ ಇನ್ನೊಬ್ಬ ಮಹಾನ್ ವ್ಯಕ್ತಿ ಅಂದ್ರೆ ಅದು ಮಧ್ಯಪ್ರದೇಶದ ದಾತಿಯ ಮೂಲದ ಮೌನಿ ಬಾಬಾ. ಇವರು ಕಳೆದ 44 ವರ್ಷಗಳಿಂದ ಶ್ರೀರಾಮ ಮಂದಿರಕ್ಕಾಗಿ ಊಟವನ್ನೇ ತ್ಯಜಿಸಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕಾದು ಕುಳಿತಿದ್ದಾರೆ. ಬುಂದೇಲ್ಖಂಡ್ನ ದಾತಿಯ ಮೂಲದ ಮೌನಿ ಬಾಬಾ ಎಂದೇ ಖ್ಯಾತರಾಗಿರೋ ಇವರು 1980ರಲ್ಲಿ ಮಂದಿರ ನಿರ್ಮಾಣ ಆಗುವವರೆಗೂ ಊಟ ಮಾಡೋದಿಲ್ಲ ಅಂತ ಶಪಥ ಮಾಡ್ತಾರೆ. ಅಂದಿನಿಂದ ಇಂದಿನ ತನಕ ಕೇವಲ ಹಣ್ಣು ಹಂಪಲುಗಳನ್ನ ತಿಂದೇ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಅಲ್ಲದೆ ಕಾಲಿಗೆ ಚಪ್ಪಲಿಯನ್ನು ಕೂಡ ಧರಿಸೋದಿಲ್ಲ ಅಂತ ಶಪಥಗೈದಿರ್ತಾರೆ. 44 ವರ್ಷಗಳ ಕಾಲ ರಾಮನಿಗಾಗಿ ಮಾಡಿದ ಶಪಥ ಕೊನೆಗೂ ಸಾರ್ಥಕವಾಗಿದ್ದು, ಅಯೋಧ್ಯೆ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಹೋಗಿ ಬಂದ ಬಳಿಕ ತಮ್ಮ ವ್ರತವನ್ನ ಮುರಿಯೋದಕ್ಕೆ ನಿರ್ಧರಿಸಿದ್ದಾರೆ ಈ ಮೌನಿ ಬಾಬಾ. ಆದ್ರೆ ಬೇಸರದ ವಿಷಯ ಏನಂದ್ರೆ, ಇವರ ಬಗ್ಗೆ ಸಾಕಷ್ಟು ಸುದ್ದಿ ಅಂದಿನಿಂದಲೂ ಪ್ರಕಟ ಆಗ್ತಾನೆ ಬಂದಿದ್ರು ಇವರಿಗೆ ರಾಮ ಜನ್ಮಭೂಮಿ ಟ್ರಸ್ಟ್ ಕಡೆಯಿಂದ ಆಹ್ವಾನ ಬಂದಿಲ್ಲ ಅನ್ನೋದು. ಆದ್ರೆ ಇವರ ಬಗ್ಗೆ ತಿಳಿದಿರೋ ಶಿಕ್ಷಕರೊಬ್ಬರು ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮನವಿ ಪತ್ರವನ್ನ ರವಾನಿಸಿದ್ದಾರೆ. ಇದರಲ್ಲಿ ರಾಮ ಮಂದಿರದ ಪ್ರತಿಷ್ಠಾಪನೆಗೆ ಮೌನಿ ಬಾಬಾ ಅವರನ್ನ ಆಹ್ವಾನಿಸುವಂತೆ ಪ್ರಧಾನಿಗೆ ಮನವಿ ಮಾಡಲಾಗಿದೆ. ಇನ್ನೊಂದೆಡೆ ಸೂರ್ಯ ವಂಶದ ಠಾಕೂರ್ ವಂಶಸ್ಥರಿಗೂ ಕೂಡ ಪ್ರಾಣ ಪ್ರತಿಷ್ಠಾಪನೆ ಸಂತಸ ತಂದಿದ್ರು ಆಹ್ವಾನ ಬಂದಿಲ್ಲ ಅನ್ನೋದು ಸಣ್ಣ ಬೇಸರವನ್ನ ತರಿಸಿದೆಯಂತೆ. ಆದ್ರೆ ಅದ್ಯಾವುದನ್ನು ಮನಸ್ಸಿನಲ್ಲಿಟ್ಟುಕೊಳ್ಳದೆ ರಾಮನಿಗಾಗಿ ಸಂಭ್ರಮಿಸ್ತೀವಿ ಅಂತ ಠಾಕೂರ್ ವಂಶಸ್ಥರು ಹೇಳ್ತಾರೆ. ಒಟ್ನಲ್ಲಿ ಇಂಥ ಮಹನೀಯರ ವ್ರತ ತ್ಯಾಗಕ್ಕೆ ಕೊನೆಗೂ ಶ್ರೀರಾಮ ವರವನ್ನ ಕೊಟ್ಟಂತಾಗಿದೆ. ಅಯೋಧ್ಯೆಗೆ ಮರ್ಯಾದಾ ಪುರುಷ ಶ್ರೀರಾಮ ಧಾವಿಸಲು ಸರಿಯಾದ ಸಮಯ ಬಂದಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.